ನಟ darshan ಗೆ ಮತ್ತೆ ಟಾಂಗ್ ಕೊಟ್ರ umapathy gowda. ಕ್ಯೂರಿಯಾಸಿಟಿ ಹೆಚ್ಚಿಸಿದ ನಿರ್ಮಾಪಕ umapathy gowda ಪೋಸ್ಟ್. ಇನ್ಸ್ಟಾದಲ್ಲಿ ಕರ್ಮದ ಮರ್ಮ ಹೇಳಿದ umapathy gowda. darshan ಗೆ ಕರ್ಮದ ಪಾಠ ಮಾಡಿದ್ರ ಸ್ಯಾಂಡಲ್ವುಡ್ ಪ್ರೊಡ್ಯೂಸರ್. ಕರ್ಮ ಹೇಳುತ್ತೆ, ಸೇಡು ತೀರಿಸಿಕೊಳ್ಳಬೇಡ, ಕಾದು ನೋಡು ಸಾಕು. ಯಾರ ವಿರುದ್ಧವೂ ಸೇಡು ತೀರಿಸಿಕೊಳ್ಳಲು ಹೋಗಬೇಡ, ಕಾದು ನೋಡು, ಕಾಲವೇ ಉತ್ತರ ಕೊಡಲಿದೆ ಅಂತ ಪೋಸ್ಟ್. ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿರೋ ನಿರ್ಮಾಪಕ umapathy gowda. Umapathy Gowda post social ಮೀಡಿಯಾದಲ್ಲಿ ವೈರಲ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ darshan ಗೆ umapathy gowda ಟಾಂಗ್ ಕೊಟ್ರ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ಸ್ಟಾಗ್ರಾಂನಲ್ಲಿ ಕರ್ಮದ ಮರ್ಮ ಹೇಳಿದ್ದಾರ umapathy gowda. ಕ್ಯೂರಿಯಾಸಿಟಿ ಹೆಚ್ಚಿಸಿದೆ ನಿರ್ಮಾಪಕ umapathy gowda ಅವರ ಇನ್ಸ್ಟಾ ಪೋಸ್ಟ್. ಕರ್ಮ ಹೇಳುತ್ತೆ, ಸೇಡು ತೀರಿಸಿಕೊಳ್ಳಬೇಡ, ಕಾದು ನೋಡು ಸಾಕು. ಯಾರ ವಿರುದ್ಧವೂ ಸೇಡು ತೀರಿಸಿಕೊಳ್ಳಲು ಹೋಗಬೇಡ, ಕಾದು ನೋಡು, ಕಾಲವೇ ಉತ್ತರ ಕೊಡಲಿದೆ ಅಂತ ಪೋಸ್ಟ್ ಮಾಡಿದ್ದಾರೆ ನಿರ್ಮಾಪಕ umapathy gowda ಅವರು. ಈಗ umapathy gowda ಅವರ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿರೋ ನಿರ್ಮಾಪಕ umapathy gowda ಅವರು.